ನಮಸ್ತೆ ಸ್ನೇಹಿತರೆ, ಕುಕ್ಕೆ ಸುಬ್ರಹ್ಮಣ್ಯದ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಭೇಟಿ ಕೊಡುವಂಥ ಭಕ್ತರು ಮೊದಲು ಈ ಪವಿತ್ರವಾದ ಕುಮಾರಧಾರಾ ನದಿನಲ್ಲಿ ಪುಣ್ಯಸ್ನಾನ ಮಾಡಿ ನಂತರ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನಕ್ಕೆ ಹೋಗ್ತಾರೆ. ಸ್ಕಂದ ಪುರಾಣದ ಪ್ರಕಾರ ಶಿವಪುತ್ರನಾದಂತಹ ಕುಮಾರಸ್ವಾಮಿ ತಾರಕಾಸುರನನ್ನು ಸಂಹರಿಸಿದ ನಂತರ ಆ ಆಯುಧಗಳನ್ನ ಈ ಧಾರಾ ನದಿಯಲ್ಲಿ ತೊಳಿತಾನೆ. ಆದ್ರಿಂದ ಈ ನದಿ ಕುಮಾರಧಾರಾ ನದಿ ಅಂತ ಪ್ರಸಿದ್ಧಿ ಪಡೆದಿದೆ. ಈ ನದಿನಲ್ಲಿ ಪುಣ್ಯ ಸ್ನಾನ ಮಾಡಿದ್ರೆ ಚರ್ಮರೋಗ ವಾಸಿಯಾಗುತ್ತೆ ಅನ್ನುವಂಥ ನಂಬಿಕೆ ಅನೇಕ ಭಕ್ತರಲ್ಲಿ ಇದೆ. ಈಗ ಕುಮಾರಧಾರಾ ನದಿನಲ್ಲಿ ಸ್ನಾನ ಮಾಡಿದ ನಂತರ ದೇವರ ದರ್ಶನಕ್ಕೆ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಕುಮಾರಧಾರಾ ನದಿಯ ಸ್ನಾನಘಟ್ಟದಿಂದ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನ ಸುಮಾರು 2 ಕಿಲೋಮೀಟರ್ ಇದೆ. ಈ ನದಿನಲ್ಲಿ ಸ್ನಾನ ಮಾಡಿದ ನಂತರ ಎಲ್ಲ ಭಕ್ತರು ದೇವಸ್ಥಾನಕ್ಕೆ ಹೋಗಿ ಸ್ವಾಮಿಯವರ ದರ್ಶನ ಪಡ್ಕೊತಾರೆ. ಸ್ನೇಹಿತರೆ, ಇವಾಗ ತಾನೇ ದೇವಸ್ಥಾನದ ದರ್ಶನ ಆಯಿತು. ಈಗ ದೇವಾಲಯದ ಪೌರಾಣಿಕ ಹಿನ್ನೆಲೆ ತಿಳಿಯೋಣ. ನಮಸ್ತೆ ಸ್ನೇಹಿತರೆ, ನಾನಿವಾಗ ಭಾರತದ ಪ್ರಸಿದ್ಧ ತೀರ್ಥಕ್ಷೇತ್ರಗಳಲ್ಲೊಂದಾದ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿದ್ದೀನಿ. ಈ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಶಿವಪುತ್ರನಾದ ಷಣ್ಮುಖನನ್ನ ಸುಬ್ರಹ್ಮಣ್ಯ ಅನ್ನೋ ಹೆಸರಿನಿಂದ ಪೂಜಿಸಲಾಗುತ್ತೆ. ಈ ಕ್ಷೇತ್ರ ಪವಿತ್ರ ನದಿಯಾದಂತಹ ಕುಮಾರಧಾರಾ ನದಿಯ ದಂಡೆ ಮೇಲಿದೆ. ರಾಜ ವಾಸುಕಿ ಗರುಡನ ದಾಳಿಯಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಈ ಕ್ಷೇತ್ರದ ಬಿಲದ್ವಾರ ಅನ್ನೋ ಗುಹೆನಲ್ಲಿ ತಪಸ್ ಮಾಡ್ತಾ ಇರ್ತಾನೆ. ಆಗ ಶಿವನ ಆಜ್ಞೆಯಂತೆ ಶಿವನ ಮಗ ಷಣ್ಮುಖ ವಾಸುಕಿಗೆ ದರ್ಶನ ನೀಡಿ, ಇನ್ಮೇಲೆ ನೀನು ಈ ಕ್ಷೇತ್ರದಲ್ಲಿ ನನ್ನ ಜೊತೆನೆ ನೆಲೆಸು ಅಂತ ಹೇಳ್ತಾನೆ. ಆವಾಗಿನಿಂದ ಇಲ್ಲಿ ನಾಗಗಳ ರಾಜನಾದ ವಾಸುಕಿಗೂ ಮತ್ತು ಸುಬ್ರಹ್ಮಣ್ಯನಿಗೂ ಪೂಜೆ ನಡೀತಾ ಇದೆ. ಈ ಕ್ಷೇತ್ರವನ್ನ ಉಡುಪಿಯ ಶ್ರೀ ವಾದಿರಾಜ ಗುರು ಸಾರ್ವಭೌಮರು ತಮ್ಮ ತೀರ್ಥ ಪ್ರಬಂಧ ಅನ್ನೋ ಗ್ರಂಥದಲ್ಲಿ ಇಲ್ಲಿನ ಕುಮಾರ ಪರ್ವತ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಮತ್ತು ಇಲ್ಲಿನ ಪಾವಿತ್ರ್ಯತೆ ಬಗ್ಗೆ ವರ್ಣನೆ ಮಾಡಿದ್ದಾರೆ. ದ್ವೈತ ಸಿದ್ಧಾಂತದ ಪ್ರತಿಪಾದಕರಾದ ಶ್ರೀ ಮಧ್ವಾಚಾರ್ಯರ ಪೂರ್ವಾಶ್ರಮದ ತಮ್ಮಂದಿರಾದ ಶ್ರೀ ವಿಷ್ಣು ತೀರ್ಥರು ಇಲ್ಲಿನ ಕುಮಾರ ಪರ್ವತ ಅನ್ನೋ ಕ್ಷೇತ್ರ ಅಂದರೆ ಕುಮಾರ ಪರ್ವತ ಬೆಟ್ಟದಲ್ಲಿ ಇವತ್ತಿಗೂ ಕೂಡ ಅಗೋಚರರಾಗಿ ತಪಸ್ಸನ್ನ ಮಾಡ್ತಾ ಇದ್ದಾರೆ. ಯಾವಾಗ ಇಡೀ ಜಗತ್ತಿನಲ್ಲಿ ಮಧ್ವ ಸಿದ್ಧಾಂತ ಅಂದ್ರೆ ದ್ವೈತ ಸಿದ್ಧಾಂತ ಕಣ್ಮರೆಯಾಗುತ್ತೋ ಅವಾಗ ಮತ್ತೆ ಅವರು ಕುಮಾರ ಪರ್ವತ ಅನ್ನೋ ಬೆಟ್ಟದಿಂದ ಕೆಳಗಿಳಿದು ಬಂದು ಆ ಮಧ್ವ ಸಿದ್ಧಾಂತನ ಅಂದ್ರೆ ದ್ವೈತ ಸಿದ್ಧಾಂತನ ಜಗತ್ತಿನಲ್ಲಿ ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡ್ತಾರೆ ಅನ್ನುವಂಥ ಪ್ರತೀತಿ ಕೂಡ ಅನೇಕ ಜನರಲ್ಲಿ ನಂಬಿಕೆ ಕೂಡ. ಪ್ರತಿನಿತ್ಯ ಸಾವಿರಾರು ಜನ ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ತಮ್ಮ ನಾಗದೋಷ ಅಥವಾ ಸರ್ಪದೋಷನ ಪರಿಹಾರ ಮಾಡ್ಕೊಳ್ತಾರೆ. ಇಲ್ಲಿ ನಾಗದೋಷನ ಪರಿಹಾರ ಮಾಡೋದಕ್ಕೋಸ್ಕರ ವಿಶೇಷವಾಗಿ ಆಶ್ಲೇಷ ಬಲಿ ಮತ್ತು ಸರ್ಪ ಸಂಸ್ಕಾರ ಮುಂತಾದ ನಾಗಕ್ರಿಯೆಗಳನ್ನು ಮಾಡಿಸ್ತಾರೆ. ಇದರಿಂದ ಜನ ತಮ್ಮ ದೋಷಗಳನ್ನು ಪರಿಹಾರ ಮಾಡಿಕೊಂಡು ಅದರಿಂದ ಬಿಡುಗಡೆ ಹೊಂದ್ತಾರೆ.
ಶ್ರೀ ಸುಬ್ರಹ್ಮಣ್ಯ ಮಠ ಶ್ರೀ ಮಧ್ವಾಚಾರ್ಯರ ಪರಂಪರೆಗೆ ಸೇರಿರೋ ಮಠ. ಇದರ ಮೊದಲ ಪೀಠಾಧಿಪತಿಗಳು ಶ್ರೀ ವಿಷ್ಣು ತೀರ್ಥರು. ಶ್ರೀ ಮಧ್ವಾಚಾರ್ಯರು ಬದ್ರಿ ನಾರಾಯಣನ ದರ್ಶನಕ್ಕೆ ತೆರಳಿದ್ದಾಗ ಶ್ರೀ ವೇದವ್ಯಾಸ ದೇವರು ಶ್ರೀ ಮಧ್ವಾಚಾರ್ಯರಿಗೆ ವಿಷ್ಣುವಿನ ಪೂರ್ಣ ಸನ್ನಿಧಾನ ಹೊಂದಿರುವ ಸಾಲಿಗ್ರಾಮ ಶಿಲೆಗಳನ್ನ ಪೂಜೆಗಾಗಿ ನೀಡ್ತಾರೆ. ಈ ಸಾಲಿಗ್ರಾಮ ಶಿಲೆಗಳನ್ನ ವ್ಯಾಸಮುಷ್ಟಿ ಅಂತ ಕರೀತಾರೆ. ಆ ವ್ಯಾಸಮುಷ್ಟಿಗಳ ಜೊತೆಗೆ ಒಂದು ನರಸಿಂಹ ಸಾಲಿಗ್ರಾಮ ಶಿಲೆನೂ ಕೂಡ ಮಧ್ವಾಚಾರ್ಯರಿಗೆ ಶ್ರೀ ವೇದವ್ಯಾಸ ದೇವರು ನೀಡ್ತಾರೆ. ನಂತರ ಆ ನರಸಿಂಹ ಸಾಲಿಗ್ರಾಮನ ಶ್ರೀಮನ್ ಮಧ್ವಾಚಾರ್ಯರು ಒಂದು ಸಂಪುಟದ ಪೆಟ್ಟಿಗೆ ಒಳಗಡೆ ಇಟ್ಟು ಪೂಜೆ ಮಾಡ್ತಿರ್ತಾರೆ. ನಂತರ ಶ್ರೀ ವಿಷ್ಣು ತೀರ್ಥರು ಆ ಸಾಲಿಗ್ರಾಮ ಶಿಲೆಗೆ ಪೂಜೆ ಮಾಡ್ತಾರೆ. ಈಗ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಪೂಜೆಗೊಳ್ತಾ ಇರೋ ಆ ಸಾಲಿಗ್ರಾಮ ಶಿಲೆನೇ ಸಂಪುಟ ನರಸಿಂಹ ಸಾಲಿಗ್ರಾಮ ಶಿಲೆ.